ಗೌಡ್ರೆ, ಗೌಡ್ರೆ, ಇಲ್ಲಿ ನೋಡಿ, ಈ ನಿಮ್ಮ ಮಗು ಅದು ಎಷ್ಟು ಮುದ್ದಾಗಿದೆ, ಎಲ್ಲ ನಿಮ್ಮ ಥರನೇ ಇದೆ ನೋಡಿ ಗೌಡ್ರೆ.
ಇದೇನು ಗೀತಾ, ಎಂಥ ಹೊಸ ವಿಷಯವನ್ನು ಮಾತನಾಡುತ್ತಿರುವೆಯಲ್ಲ? ಒಬ್ಬರೇ ಹೊಟ್ಟೆಯಲ್ಲಿ ಹುಟ್ಟಿದ ಮಗು ಅದೇಗೆ ಇನ್ನೊಬ್ಬರನ್ನು ಹೋಲಲಿಕ್ಕೆ ಸಾಧ್ಯ?
ಅದೇಕೆ ಶ್ರೀಮಂತರೇ ಈ ರೀತಿ ಮಾತನಾಡ್ತಿದ್ರಲ್ಲ? ಇದಕ್ಕೆ ಜನ್ಮ ಕೊಟ್ಟಿರುವ ತಂದೆ ತಾಯಿ ನಾವೇ ತಾನೇ, ಇದು ನಮ್ಮ ಹೋಲಿಕೆನೆ ತಾನೇ ಇರುವುದು.
ಜನ್ಮ ಕೊಟ್ಟ ತಂದೆ ಯಾರು? ಈ ಕೂಸಿಗೆ ಜನ್ಮ ಕೊಟ್ಟ ತಂದೆ?
ಯಾಕೆ ಗೌಡ್ರೆ ಈ ರೀತಿ ಕೇಳ್ತಿದ್ರಲ್ಲ? ಇದರ ತಂದೆ ನೀವೇನೆ, ಎಲ್ಲ ಮಗು ನಿಮಗೆ ಇದೆ ನೋಡಿ.
ಬಾಯಿ ಮುಚ್ಚು ಗೀತಾ.
ಗೌಡ್ರೆ, ಯಾಕೆ ರೀತಿ ಮಾತನಾಡ್ತಿದ್ರಲ್ಲ? ಹಾಗಾದ್ರೆ ನಿಮ್ಮ ಮಾತಿನ ಅರ್ಥವಾದ್ರೆ ಏನು?
ಯಾರದೋ ನೆರಳುಗ ಹುಟ್ಟಿದ ಕೂಸನ್ನು ತಂದು ನನ್ನ ಮಗು ಅಂತ ಹೇಳುತ್ತಿರುವೆಲ್ಲ, ಅದರ ಅರ್ಥ ಏನು?
ಗೌಡ್ರೆ, ದಯವಿಟ್ಟು ಆ ರೀತಿಯೆಲ್ಲ ಮಾತನಾಡಬೇಡಿ. ನಿಮಗೋಸ್ಕರ ನನ್ನ ಸರ್ವಸ್ವವನ್ನೇ ನಿಮಗರ್ಪಿಸಿದ್ದೇನೆ. ಕೊರಳಲ್ಲಿ ಮಾಂಗ್ಯವಿಲ್ಲದೆ ನಿಮ್ಮ ಸತಿಯನ್ನಾಗಿ ಸ್ವೀಕರಿಸಿಕೊಡಿ ಗೌಡ್ರೆ. ಆ ರೀತಿಯೆಲ್ಲ ಮಾತನಾಡಬೇಡಿ ಗೌಡ್ರೆ.
ಸತಿ? ಎಲೇ ಯೌವನದ ಯುವತಿಯೇ, ತಾರುಣ್ಯದ ಮದದಲ್ಲಿ ಕಂಡ ಕಂಡವರಿಗೆ ಸೆರಗನ್ನು ಹಾಸಿ ಯಾರದೋ ನೆರಳುಗ ಹುಟ್ಟಿದ ಕೂಸನ್ನು ತಂದು ನನ್ನ ಮಗವೆಂದು ಹೇಳುತ್ತಿರುವೆಯ ಜಾರಿಣಿ? ಮೊದಲು ಈ ಕೂಸನ್ನು ಕಟ್ಟಿಕೊಂಡು ದಾಟು ನನ್ನ ಮನೆಯಿಂದ.
ಗೌಡ್ರೆ, ದಯವಿಟ್ಟು ಆ ರೀತಿಯೆಲ್ಲ ಮಾತನಾಡಬೇಡಿ. ನಿಮ್ಮ ಕಾಲಿಗೆ ಬಿದ್ದು ಬೇಕಾದ್ರೆ ಬೇಡ್ಕೊಡ್ತೇನೆ. ಆದಷ್ಟು ಬೇಗ ನನ್ನ ಕೊರಳಿಗೆ ಮಾಂಗಲ್ಯವನ್ನು ಕಟ್ಟಿ ನನ್ನನ್ನು ಮುತ್ತೈದೆನಾಗಿ ಮಾಡಿ.
ಲೇ, ಮದುವೆಗೆ ಮುಂಚಿತವಾಗಿ ಕೂಸನ್ನು ಹೆತ್ತ ನಾರಿಯ ಕೊರಳಿಗೆ ಕಟ್ಟುವುದು ಕರಿಮಣಿಯ ಸರವಲ್ಲ, ಚಪ್ಪಲಿಯ ಸರ. ಹಂ ಆದರೂ ನಿನಗೊಂದು ಅವಕಾಶ ಕೊಡುತ್ತೇನೆ. ಇದು ನೋಡಿ ಗೀತಾ, ನೀನು ನನ್ನ ಕೈ ಹಿಡಿದು ಬಾಳಬೇಕೆಂದರೆ ನಿನಗೆ ಒಂದೇ ಒಂದು ಅವಕಾಶ ಇದೆ. ಏನಂದರೆ, ನಾನು ಹೇಳಿದಂತೆ ನೀನು ಕೇಳಬೇಕು, ಅದರಂತೆ ವಚನ ಕೊಡುವಿಯಾ?
ಆಯ್ತು ಗೌಡ್ರೆ, ನೀವು ಯಾವ ರೀತಿ ಹೇಳ್ತೀರೋ ಅದೇ ರೀತಿ ಕೇಳ್ತೇನೆ. ಹೇಳಿ ಗೌಡ್ರೆ, ನಾನು ಏನ್ ಮಾಡ್ಬೇಕಂತ ಹೇಳಿ.
ಸತ್ಯವಾಗಿಯೂ?
ಸತ್ಯವಾಗಿಯೂ ಕೇಳ್ತೇನೆ.
ಹಾಗಾದರೆ ಈ ಮಗುವಿನ ರುಂಡವನ್ನು ಕತ್ತರಿಸಿ ಹಾಕಬೇಕು.
ಗೌಡ್ರೆ
ಅಂದರೆ ಮಾತ್ರ ನನ್ನ ನಿನ್ನ ಸಂಬಂಧ, ಇಲ್ಲವಾದರೆ ಈಗಲೇ ಈ ಮಗುವನ್ನು ಕಟ್ಟಿಕೊಂಡು ಹೊರಬೀಳು.
ಬೇಡ ಗೌಡ್ರೆ, ಬೇಡ, ದಯವಿಟ್ಟು ಆ ರೀತಿಯೆಲ್ಲ ಮಾತನಾಡಬೇಡಿ. ಈಗಲೇ ಆ ಕೆಲಸವನ್ನು ಮಾಡ್ತೇನೆ.
ಗೌಡ್ರೆ, ನೀವು ಹೇಳಿದಾಗೆ ಈ ನನ್ನ ಮಗುವನ್ನು ಕತ್ತರಿಸಿ ಹಾಕಿದ್ದೇನೆ. ಹೀಗಲಾದರೂ ನನ್ನ ಕೊರಳಿಗೆ ಮಾಂಗಲ್ಯವನ್ನು ಕಟ್ಟಿ.
ಮಾಂಗಲ್ಯ ಮದುವೆ? ಯಾರ ಮದುವೆ? ಆ ಎಲೇ ಜಾರಿಣಿ, ಮದುವೆಗೆ ಮುಂಚಿತವಾಗಿ ಯಾರ ಪಕ್ಕದಲ್ಲೋ ಮಲ ಮಲಗಿ ಮಗುವನ್ನು ಎತ್ತ ನಿನ್ನ ಕೊರಳಿಗೆ ಕಟ್ಟುವುದು ಕರಿಮಣಿಯ ಸರವಲ್ಲ, ಚಪ್ಪಲಿಯ ಸರ. ಒಡ ಹುಟ್ಟಿದ ಅಣ್ಣನಿಗೆ ಅಪವಾದ ಹೊರಿಸಿ ಕಾಮಾಂಧ ಎಂಬ ಹೆಸರು ಬರುವಂತೆ ಮಾಡಿ ಮನೆಯನ್ನು ಒಡೆದಿರುವಂಥ ನಿನ್ನಂಥ ಗಯ್ಯಾಳಿಗೆ ನಾನು ತಾಳಿ ಕಟ್ಟಬೇಕೆ? ನಿಮ್ಮಂಥವರಿಗೆ ನಿಮ್ಮಂಥವರಿಗೆ ಕಟ್ಟುವುದು ತಾಳಿಯಲ್ಲ, ನಿಮ್ಮಂಥವರಿಗೆ ಹೇಳುತ್ತೇನೆ. ನಿನ್ನಂಥವಳಿಗೆ ಇದೇ ಶಿಕ್ಷೆ. ಹೋಮ್ ಅನುಭವಿಸೋರು. ಪಾಪಿ, ಹೆತ್ತ ಕೂಸಿನ ರುಂಡವನ್ನೇ ವಿಚಾರ ಮಾಡಿದ ಕತ್ತರಿಸಿ ಹಾಕಿದ ನಿನ್ನಂತ ಶಿಶುಹತ್ಯೆ ಮಾಡಿದ ಚಾರಿಣಿ, ಮುಂದೆ ನನ್ನ ಜೀವಕ್ಕೂ ಏನು ಮಾಡಲು ಹೇಸುವ ಹೆಣ್ಣಲ್ಲ ನೀನು. ರುದ್ರ, ರುದ್ರ ಬಾ, ಈ ಪಿಶಾಚಿಯನ್ನು ಧರ ಧರ ಎಳೆದುಕೊಂಡು ಹೋಗಿ ಇಂದಿನ ನನ್ನ ಬಚ್ಚಲ ಮನೆಯಲ್ಲಿ ಮುಚ್ಚಿ ಬಂದು ಬಿಡು. ಮುಂದಿನದನ್ನು ನಾನು ನೋಡಿಕೊಳ್ಳುತ್ತೇನೆ.
ಹೊಲದಲ್ಲಿ ಹೊಸ ಮನೆ ಕಟ್ಟಿದ್ರಲ್ಲ ಗೌಡ್ರಿ, ಆ ಮನೆ ಹಿತ್ತಲಲ್ಲಿ ಉಗಿದು ಬಂದು ಬಿಡ್ಲ?
ಹಾ, ಹಾಕಿ ಬಂದು ಬಿಡು.
ಆಯ್ತು ಗೌಡ್ರಿ.
ಮುಖ ಏನು ನೋಡುತ್ತೆ ಆ ಪಿಶಾಚಿದು?
ಭವತಿ ಭಿಕ್ಷಾಂಧಿ ಭವತಿ ಭಿಕ್ಷಾಂಧಿ.
ಓಹೋ, ಸ್ವಾಮಿಗಳು ಯಾವ ಮಠದಿಂದ ಬಂದಿದ್ದೀರಿ?
ಕಾಶಿ ಪರ್ವತದಲ್ಲಿ ತಪಸ್ಸನ್ನು ಮಾಡಿ ಶಿವಶಂಕರನ್ನು ಹೋಲಿಸಿಕೊಂಡು ಬೇಡಿದವರಿಗೆ ಬೇಡಿದ ವರವನ್ನು ಕೊಟ್ಟು ಕಾಡಿಸುವವರ ಕೈಲೇಸಿ ಕಳಿಸುವ ಬೆಂಕಿ ಬಡದ ಮಹಾಸ್ವಾಮಿಗಳು ನಾವು.
ಓಹೋ, ವಿದ್ಯೆ ಹಾಗಾದ್ರೆ ಸಾಕಷ್ಟಿದೆ ಅಂದಂಗಾಯ್ತು. ಅದರಲ್ಲಿ ಒಂದು ನಿಮಿಷ, ಇದನ್ನೇನಾದರೂ ತೆಗೆದುಕೊಳ್ಳುವ ಅಭ್ಯಾಸವಿದೆಯೇ?
ಹ್ಮ್ ಹ್ಮ್ ತೆಗೆದುಕೊಳ್ಳೋ ಅಭ್ಯಾಸ ಮಾತ್ರವಿಲ್ಲ. ನಿಮ್ಮಂಥ ಶ್ರೀಮಂತರ ಕಂಬಳಿ ಕೊಡುತ್ತಿರುವುದು ಹಾಯಾಗಿ ನಿಮ್ಮನ್ನು ಕುಂಡ್ರಿಸಿ ಹಾಕಿ ಕೊಡೋ ಅಭ್ಯಾಸ ಮಾತ್ರವಿದೆ.
ನೀವು ದೊಡ್ಡ ಮನಸ್ಸು ಮಾಡಿದರೆ ಹಿಂದೆ ನಮ್ಮ ನಿಮ್ಮ ಸ್ನೇಹ ಬೆಳೆಯಲಿ.
ಈ ವಿಷಯನ ಪೂರ್ತಿ ಕರೆಕ್ಟ್ ಆಗಿದೆ ಗುರುವೇ, ನಾನಿದಕ್ಕೆ ಒಪ್ಪಿದ್ದೇನೆ. ಆಗಲಿ, ಸೇವೆ ನಡೀಲಿ ನಡೀಲಿ.
ನೀವು ತುಂಬ ದೊಡ್ಡ ಮನುಷ್ಯರಂತೆ, ಸಾಕಷ್ಟು ಶ್ರೀಮಂತರಂತೆ, ನೂರಾರು ಆಳುಗಳು ಕೆಲಸ ಮಾಡುತ್ತಿದ್ದವಂತೆ. ನಿಮ್ಮ ಈ ಎಲ್ಲ ವಿಷಯವನ್ನು ಕೇಳಿ ನನಗೆ ಸಂತೋಷವಾಯಿತು.
ಸಂತೋಷವಾಯಿತೆಂದು ಅಕ್ಕರೆಯಿಂದ ಅಪ್ಪಿಕೊಳ್ಳಬೇಡಿ ಸ್ವಾಮಿಗಳೇ. ನಾನು ಸುತ್ತ ಒಂಬತ್ತು ಹಳ್ಳಿಗೆ ಒಡೆಯ. ನಾನು ಆಡಿದ್ದೆ ಮಾತು, ಮಾಡಿದ್ದೆ ಮಾರ್ಗ. ನಾನೇನು ಕಡಿಮೆ ಕೂಡ ಅಲ್ಲ. ಶ್ರೀಗಂಧದ ತುಂಡುಗಳನ್ನು ಪೀಸ್ ಮಾಡಿ ಲಾರಿಗಳಿಗೆ ಲೋಡ್ ಮಾಡಿ ಹೊರದೇಶಕ್ಕೆ ಪಾರ್ಸಲ್ ಮಾಡಿದವನು ನಾನು.
ಓಹೋ, ಅರ್ಥವಾಯಿತು ಅರ್ಥವಾಯಿತು. ಅದಿರಲಿ, ಈ ಊರಿನಲ್ಲಿ ಪಿ ಎಸ್ I S ಅಂತ ಶಂಕರನ್ನವರು ಅವರು ಬಹಳ ಪುಂಡಡಿಕೆ ನಡೆಸಿದ್ದರಂತೆ.
ಯಾವ ಪುಂಡಾಟಿಕೆ ನಡೆಸಿದರು ಈ ಭೀಮನ ಗೌಡಿನ ಗೌಡನ ಕೈಯಲ್ಲಿ ಉಳಿಯಬೇಕಲ್ಲ ಗುರುವೇ. ಒಂದು ರಾತ್ರಿ ಸಮಯ ಸಾಧಿಸಿ ಅವನ ಹೆತ್ತ ತಾಯಿಯ ರುಂಡವನ್ನೇ ಕತ್ತರಿಸಿ ಹಾಕಿಬಿಟ್ಟೆ. ಅದು ಅಲ್ಲದೆ ಆ ಜಗದೀಶನನ್ನು ಜೈ ಹುಚ್ಚು ಹಿಡಿದು ಅಲೆಯುವಂತೆ ಮಾಡಿದೆ. ಅವನ ತಮ್ಮ ಸತೀಶನನ್ನು ಕಾಡು ಕಾಡು ಸುತ್ತುವಂತೆ ಮಾಡಿದ್ದೇನೆ. ಇದೆಲ್ಲದೂ ನನ್ನ ಪವಾಡ ಗುರುವೇ. ಇನ್ನೂ ಎಷ್ಟೆಷ್ಟೋ ಏನೇನೋ ಸಾಕಷ್ಟು ಇದೆ, ಅದನ್ನೆಲ್ಲ ನಿನಗೆ ತೋರಿಸುತ್ತೇನೆ.
ತುಂಬಾ thanks. ನಾನು ಮಾಡಬೇಕಾದ ಕೆಲಸವನ್ನು ನೀವೇ ಮಾಡಿ ಮುಗಿಸಿದಿರಲ್ಲ. ಯಾಕೆಂದರೆ ಹಿಂದೊಮ್ಮೆ ನನ್ನ ಮಠ ನಮ್ಮ ಮಠಕ್ಕೆ ಬಂದು ಆ ನಾನು ಮಾಡ್ತಿಲ್ಲ ಈ ವ್ಯವಹಾರಗಳನ್ನು ಬಯಲಿಗೆಳೆದು ನನ್ನನ್ನು ಅವಮಾನಗೊಳಿಸಿದ್ದ. ಅದರ ಫಲವನ್ನು ನೀವೇ ತೆಗೆದುಕೊಂಡು ಬಿಟ್ಟಿರಲ್ಲ, ಒಳ್ಳೆಯದಾಯಿತು. ನನಗಿನ್ನು ಅಪ್ಪಣೆ ಕೊಡ್ತೀರಿ ಗುರುವೇ?
ನೋ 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 ನೋ, ನಿಮ್ಮನ್ನು ಹಾಗೆ ಬಿಡುವುದಿಲ್ಲ ಗುರುವೇ. ಇಂದು ರಾತ್ರಿ ನನ್ನ ಮನೆಯಲ್ಲಿರುವ ಶಸ್ತ್ರಾಸ್ತ್ರಗಳು ಎಲ್ಲ ಸ್ಮಗ್ಲಿಂಗ್ ಮಾಡ್ತಕ್ಕಂಥ ವಸ್ತುಗಳನ್ನೆಲ್ಲ ನಿಮಗೆ ತೋರಿಸುತ್ತೇನೆ. ರಂಬೆ, ಊರ್ವಶಿ, ಮೇನಕೇರಿ, ತಿಲೋತ್ತಮೆಯರೆಲ್ಲರೂ ನನ್ನ ಮನೆಯಲ್ಲಿದ್ದಾರೆ. ನೀವು ಕೂಡ ನಿಮ್ಮ ಗಡ್ಡಧಾರಿಯನ್ನು ತೆಗೆದು ಮಜಾ ಮಾಡಬಹುದು. ಬನ್ನಿ, ಇವತ್ತು ನಮ್ಮ ಮನೆ ಮನೆಯಲ್ಲೇ ನಿಮ್ಮ ಪಾದ ಪೂಜೆ ಆಗಲಿ. ಬನ್ನಿ ಗುರುವೇ.
ಓ ಮಲೆನಾ.
ಓಹೋ, ಇದೇನು ಚಂದ್ರನ ಪ್ರತಿಬಿಂಬವೋ ಅಥವಾ ನೀರಿನಲ್ಲಿರುವ ಸೂರ್ಯನ ಪ್ರತಿಬಿಂಬದ ಪ್ರಕಾಶವೋ? ಕಣ್ಣಿಗೆ ಒಮ್ಮಿಂದೊಮ್ಮೆಲೆ ಕತ್ತಲಾವರಿಸಿ ಬಿಟ್ಟಿತಲ್ಲ. ಇದ್ಯಾರು ಮುಡಿದ ಮಲ್ಲಿಗೆ ಹೂ ಎಷ್ಟೊಂದು ಸುವಾಸನೆಗೈಯುತ್ತಿದೆಯಲ್ಲ. ಸಮೀಪ ಹೋಗಿ ಮಾತನಾಡಿಸಿ ಮನದಾಸೆಯನ್ನು ಕಡಿಮೆ ಮಾಡಿಕೊಂಡ್ರಾಯ್ತು.
ಮಂಜುಳಾ, ಹಾ ನಾನೇ ನಾನೇ ನಿನ್ನನ್ನು ಪ್ರೀತಿಸಲಿಕ್ಕೆ ಬಂದಿರುವ ನಿನ್ನ ಪ್ರಿಯತಮ.
ಮುಚ್ಚ ಬಾಯಿನ, ಒಂಟಿಯಾಗಿ ಹೆಣ್ಣು ಸಿಕ್ಕಿದ ಅಂತ ಹೇಳಿ ಮೈ ಮೇಲೆ ಬರ್ತಾ ಇದೆಯಲ್ಲ, ನೀನೆಂಥ ಗಂಡಸೋ?
ನಿನ್ನನ್ನು ಮೋಸ ಮಾಡಿ ಯಮಪಾಶಕ್ಕೆ ಕಳಿಸುವಂತ ಅಂತ ಕೆಟ್ಟ ಗಂಡಸು ನಾನಲ್ಲ ಮಂಜುಳಾ. ತಾಯಿಯನ್ನು ಕಳೆದುಕೊಂಡ ಕರುವಿನಂತೆ ತಬ್ಬಲಿಯಾಗಿರುವ ನಿನ್ನನ್ನು ಸಂರಕ್ಷಿಸಲು ಬಂದಿರುವ ನಿನ್ನ ಮನ್ಮಥ.
ದೂರ ನಿಂತು ಮಾತಾಡೋ ಪಾಪಿ, ಒಂದು ಸಾರಿ ಕಣ್ತೆರೆದು ನೋಡು. ಸೂರ್ಯಚಂದ್ರರಂತೆ ಶೋಭಿಸ್ತಾ ಇರುವ ಈ ನನ್ನ ಮಾಂಗಲ್ಯವನ್ನು ನೋಡಿ ಕೂಡ ನೀ ನನ್ನನ್ನು ಮುಟ್ಟಲು ಬಂದಿದ್ದು ನಿಜವಾದ್ರೆ ನಿಂದ ಜಾಗದಲ್ಲಿ ಸುಟ್ಟು ಹೋಗ್ತೀಯಾ ಜೋಕೆ.
ಅಯ್ಯೋ ಹುಚ್ಚಿ, ನಾನು ಮಾ ರಚಿಸುತ್ತಿರುವ ಕುಂಟ ಮಾಡಿದ ಕಿತಾಪತಿ ಎಂಬ ಕ್ರಾಂತಿಕಾರಿ ನಾಟಕದ ಸನ್ನಿವೇಶದಲ್ಲಿ ಇನ್ನೂ ಅನೇಕ ರಕ್ತದ ಕಾಲುವೆಗಳು ಹರಿಯಬೇಕಾಗಿದೆ. ಆಗಲೇ ನನ್ನನ್ನು ಸುಟ್ಟು ನೀನೇನು ಪಡೆದುಕೊಳ್ಳುವಿ? ಅದಕ್ಕೆ ತಕ್ಕಂತೆ ನಿರ್ಮಿಸಲಿಕ್ಕೆ ನೀನೇನು ಅಗ್ನಿದೇವತೆಯ?
ಅಗ್ನಿ ದೇವತೆ ಅಷ್ಟೇ ಅಲ್ವೋ, ನಿನ್ನಂತ ಚಾಂಡಾಲರಿಗೆ ತಕ್ಕ ಪಾಠವನ್ನು ಕಲಿಸುವಂತ ಚಂಡಿ ಚಾಮುಂಡಿ ನಾನು.
ಲೇ, ಆ ಚಂಡಿ ಚಾಮುಂಡಿಯ ಗಂಡನ ಮಿಂಡನೇ ನಿನ್ನ ಕಣ್ಣೆದುರಿಗೆ ಕೆಂಡದುಂಡಿಯಾಗಿ ನಿಂತಿರುವಾಗ ನೀನು ಆ ಚಂಡಿ ಚಾಮುಂಡಿಯ ಹೆದರಿಕೆಯನ್ನು ತೋರಿಸುತ್ತಿರುವೆಯ ನನ್ನ ಮುಂದೆ? ಲೇ ಮಂಜಿ,
ದೂರ ಸರಿಯ ಪಾಪಿ, ನೀನೆಷ್ಟೇ ಹಾರಾಡಿದ್ರು ಕೂಡ ಅದು ಸಾಧ್ಯವಿಲ್ಲ ಅಂತ ತಿಳಿದುಕೋ. ಇನ್ನೊಂದು ಕ್ಷಣ ಇಲ್ಲೇ ನಿಂತಿದ್ದು ನಿಜವಾದ್ರೆ ನಿನ್ನ ಮರಣಕಾಲ ಸಮೀಪಿಸಿತು ಅಂತ ಅರ್ಥ.
ಲೇ ಮಂಜಿ, ಆಯುಷ್ಯ ಬರೆಯುತ್ತಿರುವ ಆ ಬ್ರಹ್ಮನ ಬುರುಡಿಯೇ ಈ ಸಿರಿವಂತ ಸಿಂಹದ ಮುಷ್ಟಿಯಲ್ಲಿರುವಾಗ ನನಗೆ ಪ್ರಾಣದ ಭೀತಿಯನ್ನು ತೋರಿಸುತ್ತಿರುವೆಯ? ಈಗ ನಿನ್ನ ಸ್ಥಿತಿಯನ್ನು ನೀನೇ ನೋಡಿಕೋ ರುದ್ರ. ಲೇ ರುದ್ರ, ಎಡೆಮುರಿಗೆ ಹಿಡಿದು ಇವಳನ್ನು ಹೊತ್ತುಕೊಂಡು ನಡೆಯೋ ಈ ಜುಟ್ಟಲ ಬಾಲೆಯನ್ನು ನನ್ನ ರಮನೆಗೆ.
ನೀ ನನ್ನನ್ನು ಮುಟ್ಟಿದ್ದು ನಿಜವಾದ್ರೆ ನಿನ್ನ ಪರಿಸ್ಥಿತಿ ಏನಾಗುತ್ತೋ ಏನೋ. ಬಿಟ್ಬಿಡಿ, ಸುಮ್ಮನೆ ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡಿ.
ಮಂಜುಳ, ಇಡೀ ಬೆಟ್ಟವನ್ನೇ ಬೆಟ್ಟಿ ನಿಂತ ಹನುಮಂತನಂತೆ ಪೃಥ್ವಿಯನ್ನೇ ಒತ್ತು ನಿಂತಿರುವ ಪೃಥ್ವಿಯನ್ನೇ ಒತ್ತಿ ನಿಂತಿರುವಾಗ ನೀನೊಂದು ವ್ಯಕಚಿತ ಒಂದು ಹೆಣ್ಣು.
ನನ್ನ ಹಣೆ ಬರದ ವಿಷಯಕ್ಕೆ ಮಾತನಾಡುತ್ತೀಯ ಮಂಜುಳಾ? ಈಗಲೇ ನಮ್ಮ ಗೌಡರ ಅಪ್ಪಣೆ ಕೊಟ್ಟರೆ ನಿನ್ನ ಹೆಸರಿಗೆ ತಿಲಾಂಜಲಿಯೇ ಇಟ್ಟು ಬಿಡುತ್ತೇನೆ.
ಏ ನೀಚ, ಅದು ಯಾವ ಕಾಲಕ್ಕೂ ಸಾಧ್ಯವಿಲ್ವೋ? ಆ ನಿನ್ನ ಶ್ರೀಮಂತ ಈ ಪಾಪಿ ಇದ್ದಾನಲ್ಲ, ಇವನೊಬ್ಬ ಹಾದ್ರಿಕೆ ಹುಟ್ಟಿದ ಗಂಡಸು ಅಂತ ನನಗೆ ಚೆನ್ನಾಗಿ.
ಮಂದಿ, ಮುಗಿಯಿತು ನಿನ್ನ ಕತೆ. ಅನುಭವಿಸು ಈ ವೇದನೆ. ಏಯ್, ನನ್ನ ಕಾರ್ಯದಲ್ಲಿ ಅಡ್ಡ ಬರುವ ನೀನಾವನು ಕಪಟ ಸನ್ಯಾಸಿ.
ನಿನ್ನ ಎಲ್ಲ ಕುತಂತ್ರವನ್ನು ಬಯಲಿಗೆಳೆದು ಹೊತ್ತು ಬುದ್ಧಿ ಕೆಲಸಕ್ಕೆ ಬಂದಿರುವ ನಿಮ್ಮ ಅಪ್ಪ.
ಅಂದರೆ ನನ್ನ ಮನೆಯನ್ನ ತಿಂದು ನನ್ನನ್ನೇ ವರಿಸಲು ಬಂದಿರುವೆಯ ಮೂರ್ಖ? ಯಾರು ನೀನು?
ನಾನು ಕಪಟ ಸನ್ಯಾಸಿ ಅಲ್ಲ. ನಿಮ್ಮಂತ ತಾಯಿ ಗಂಡತನವನ್ನು ಹಿಡಿದು ಬಡ್ಡಿ ಮಕ್ಕಳನ್ನು ತಂಡರಿಸಿ ಶಿಕ್ಷಿಸಿ ಅಕ್ಷಯ ಪಾತ್ರೆ ಅಂತ ಬೆಳಗಿಸಿ ನಮ್ಮ ದೇಶದ ಉದ್ಧರಿಸಲಿಕ್ಕೆ ಬಂದಿರುವ ನಾನೊಬ್ಬ ಇನ್ಸ್ಪೆಕ್ಟರ್ ಆಫೀಸರ್.
ಅಂದರೆ ನೀನು ಈ ರೀತಿ ನನಗೆ ಮೋಸ ಮಾಡಲು ಬಂದಿರುವೆಯಾ ಮಿಸ್ಟರ್ ಸತೀಶ? ರುದ್ರ, ಬಿಡಬೇಡ, ಅವನೆಲ್ಲಿದ್ದರೂ ಹೋಗಿ ಅವನನ್ನು ತುಂಡರಿಸಿ ಹಾಕು. ಕಡಿದು ಹಾಕೋ, ಇವನನ್ನು ಮುಖ ಏನು ನೋಡುತ್ತಿರುವಿ? ನೀನ್ ಮತ್ತೆ
ಹೇ ರುದ್ರ, ನಿಮ್ಮ ತಂದೆಯನ್ನು ಕೊಲೆ ಮಾಡಿದವನು ಈ ಗೌಡ, ನಿಮ್ಮ ತಾಯಿಯನ್ನು ಮಾನಭಂಗ ಮಾಡಿದವನು ಈ ಗೌಡ, ನಿಮ್ಮ ತಂದೆ ತಾಯಿಯನ್ನು ಕೈಲಾಸಕ್ಕೆ ಕಳಿಸಿದವನು ಈ ಗೌಡ. ವಿಚಾರ ಮಾಡಿ ಇಬ್ಬರಲ್ಲಿ ಒಬ್ಬರ ರುಂಡವನ್ನು ಆರಿಸಿಬಿಡು.
ಮಾತಾಡು ಮಾತಾಡು.
ಅರೇ ಗೌಡ, ಇಲ್ಲಿವರೆಗೂ ನೀನು ನನ್ನನ್ನು ತಂದೆ ಸಮಾನವಾಗಿ ನೋಡಿಕೊಂಡ ನನಗೆ ಮೋಸ ಮಾಡುತ್ತೀಯ ಮಗನೇ? ನನ್ನ ತಂದೆ ತಾಯಿಯನ್ನು ಮೋಸದಿಂದ ಕೊಲೆ ಮಾಡಿದ ವ್ಯಕ್ತಿಯನ್ನು ಪ್ರತಿದಿನ ಹುಡುಕುತ್ತಾ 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 ಬಂದಿದ್ದೆ. ಆದರೂ ನಿನ್ನ ಮನೆಯಲ್ಲಿ ದುಡಿಯುತ್ತಾ ಬಂದಿದ್ದೇನೆ. ಆದರೂ ಗೊತ್ತಾಗಲಿಲ್ಲ ನೀನೇ ನನ್ನ ತಂದೆ ತಾಯಿಯನ್ನು ಕೊಲೆ ಮಾಡಿ ಎಂದು. ಅರೇ ಮಗನೇ, ಸೇಡಿನ ಸರ್ಪ ಹುಲಿಯ ದರ್ಪ ಎಂಬ ಈ ನಾಟಕದ ನಾಂದಿಯ ನಾನಾಡ್ತೇನೆ ಮಗನೇ.
ರುದ್ರ, ನನಗೆ ಸರಿಯಾದ ಶಿಕ್ಷೆಯನ್ನು ಕೊಟ್ಟು ಬಿಟ್ಟೆ. ನಾನು ಮಹಾಪಾಪಿ ರುದ್ರ, ಮಹಾಪಾಪಿ. ಈ ಪ್ರಪಂಚದಲ್ಲಿಯೇ ನಾನು ಮಹಾಪಾಪಿ. ಸತೀಶ, ನಿಜವಾಗಲು ನಿಜವಾಗಲೂ ನೀನು ಸಾಹಸ ಸಿಂಹ. ನಿಮ್ಮೆಲ್ಲರಿಗೂ ನಾನು ದೊಡ್ಡ ಪಾಪವನ್ನು ಮಾಡಿದ್ದೇನೆ. ಈ ಪಾಪಿಯನ್ನು ನೀವೆಲ್ಲರೂ ಕ್ಷಮಿಸಿ ಕ್ಷಮಿಸಿಬಿಡಿ, ಕ್ಷಮಿಸಿಬಿಡಿ.
ಇವತ್ತಿನ ನನ್ನ ಜ್ವಾಲಾಗ್ನಿಯ ಸೇಡಿನ ಜ್ವಾಲೆ ಇವತ್ತು ನುಂದಿದೆ. ನನ್ನ ತಂದೆ ತಾಯಿಗೆ ಆತ್ಮ ಸಿಕ್ಕಿದೆ, ನನ್ನ ತಂದೆ ತಾಯಿಗೆ ಶಾಂತಿ ಸಿಕ್ಕಿದೆ.
ಹಲೋ ಪೊಲೀಸ್ ಸ್ಟೇಷನ್, ಇಲ್ಲಿ ಒಂದು ಕೊಲೆ ಆಗಿದೆ. ಅರ್ಜೆಂಟಾಗಿ ಚಾಕ್ ಜಂಗಲ್ ರಸ್ತೆಗೆ ಬರಬೇಕು. ನಾನು sir C I D inspector Satesh. Okay sir. ಹಾ ಬರುವ ಮುನ್ನ ಹಾ ಕುಲಕರ್ಣಿ ಕುಂಟನನ್ನು ಕರೆದುಕೊಂಡು ಬನ್ನಿ. ಆಯ್ತು ಸರ್, ಓಕೆ ಸರ್.
ಸಾರ್ ನಂದೇನು ತಪ್ಪಿಲ್ಲ ಸಾರ್, ಇದ್ರೆ ನಂದೇನು ತಪ್ಪಿಲ್ಲ ಸಾರ್. ಸಾರ್ ನಂದೇನು ತಪ್ಪಿಲ್ಲ ಬಿಡ್ರಿ ಸಾರ್, ನನ್ನ ಪಂಚ ಬಿಚ್ಚತ್ ಬಿಡ್ರಿ ಸಾರ್, ನಂದೇನು ತಪ್ಪಿಲ್ಲ ಸಾರ್. ಸಾರ್ ನಿಮ್ಗೆ ಹೇಳಕಚ್ಚಲ್ ಸಾರ್, ನಂದೇನು ತಪ್ಪು,
ಲೇ ಕುಲಕರ್ಣಿ, ಮೊದಲು ಹಿಡಿಯಬೇಕಾಯಿತು ನಿನ್ನನ್ನು. ಗೌಡನ ದರ್ಪ ದೌರ್ಜನ್ಯಕ್ಕೂ ನೀನೇ ಕಾರಣ,
ನಾನು ಏನು ಮಾಡಿಲ್ಲ ರೀ,
ಅವನ ಸಾವಿಗೂ ನೀನೇ ಕಾರಣ.
ಮಾಡಿಲ್ಲ, ಏನು ಮಾಡಿಲ್ರಿ, ಎಲ್ಲ ಗೌಡ್ರ ಮಾಡ್ಸ್ಯಾರ್ರಿ ನನ್ನ ಕುಟಾಗ, ನಾನೇನು ಮಾಡಿಲ್ರಿ.
ಹಲೋ, ಹಿಂದೊಮ್ಮೆ ಒಬ್ಬ ಸೈನ್ಯ ಹೇಳಿದ್ದು ನೀನೇ ತಾನೇ?
ಇದೆಲ್ಲ ಸುಳ್ಳ್ರಿ ಸಾಹೇಬ್ರ. ಇವನು ಹಿಂಗ ಬಂದನ್ರಿ ನಾಟಕ ಮುಗಿಯ ತನಕನು, ಬರೇ ನಮ್ಮ ಮೇಲೆ ಅಪರಾಧನ ಹೊರ್ಸ್ಕೊಂತ ಬಂದನ್ರಿ. ಈಗ ಪೊಲೀಸ್ನಾರ ನಮ್ಗೆ
ಹೇ ಕುಲಕರ್ಣಿ, ಕೇಳೋ ಹಾಗಾದ್ರೆ ನಿನ್ನ ಪ್ಲಾನಿನ ವಿಷಯವನ್ನು.
ನಾ ಏನು ಹೇಳಿಲ್ರಿ, ಎಲ್ಲ ಸುಳ್ಳು ಸುಳ್ಳು ಸೃಷ್ಟಿ ಮಾಡ್ತಾನ್ರಿ ಇವನು.
ಎಲ್ಲ ಸುಳ್ ಸುಳ್ ಸೃಷ್ಟಿ ಮಾಡ್ತಾನ್ರಿ ಅವನು. ನಾನೇನು ಮಾಡಿಲ್ರಿ. ಪೊಲೀಸ್ನರ ತಪ್ಪಾಗೈತ್ರಿ, ನನ್ ಕೈ ಬಿಡ್ರಿ ಸಾಹೇಬ್ರ, ನನ್ ತಪ್ಪಾಗೈತ್ ಕೈ ಬಿಡ್ರಿ. ಅವ್ನ ಮಾತು ಕೇಳ್ಬೇಡ್ರಿ, ಹಿಂಗ ಮಾಡ್ಕೊತ ಬಂದಾನ ಅವನು. ನಮ್ ಗೌಡನ್ ಕೊಲೆ ಮಾಡಿಸಿಟ್ಟ ಅವನೀಗ. ನಾನು ಒಬ್ಬನ ಉಳ್ದಲ್ಲಿ
ಏನ ಪುಕ್ಕ ಕುಲಕಂಡೆ ನನ್ನ ಮಗನೇ, ಶಾಂತ ಮಾತಿಯಾದ ಭಾರತಾಂಬಿಗೆ ದ್ರೋಹ ಬಗೆದ ನಿನ್ನಂತ ಕ್ರೂರ ಮೃಗನ ಹಾಗೆ ಬಿಡಬೇಕೆ?
ಏನ್ ಮಾಡಿಲ್ರಿ, ನಾ ಏನು ಮಾಡಿಲ್ರಿ,
ನಿನ್ನನ್ನು ಹಾಗೆ ಬಿಡುವುದಿಲ್ಲ. ನಿನಗೆ ಚಿತ್ರಹಿಂಸೆ ಕೊಟ್ಟು ನಂತರ ಶಿಕ್ಷೆ ಆಗುವಂತೆ ಮಾಡ್ತೇನೆ.
ನಾ ಏನು ಮಾಡಿಲ್ರಿ. ಇಲ್ರಿ ಸಾಹೇಬ್ರ, ಬಿಡ್ರಿ ಬಿಡ್ರಿ, ನನ್ ಬಿಡ್ರಿ ರೀ ಸಾಹೇಬ್ರ, ಸಾಹೇಬ್ರ, ನನ್ನ ಕಾಲ್ ಸಣ್ಣದಾಗ ಕೈ ಬಿಡ್ರಿ.
ಯಾಕೆಂದ್ರೆ ಆ ಕುಲಕರ್ಣಿ ಸುಳ ಬಂದ್
ಸಾಹೇಬ್ರೆ, ನಾನು ಮಾಡಿದ್ದು ತಪ್ಪಾಗಿದೆ. ನನ್ನನ್ನು ಏನ್ ಬೇಕಾದ್ರೂ ಮಾಡಿ ನೀವು.
ಅವನ್ನ ಹಿಡ್ಕೊಂಡು ಹೋಗ್ರಿ, ಇವನ ಎಲ್ಲ ಮಾಡಿರೋದು.
ಲೇ ರುದ್ರ, ಲೇ ರುದ್ರ, ನೀನು ಮಾಡಿದ ಅನ್ಯಾಯದ ಕೆಲಸ ನನ್ನ ಪ್ರತಿಯೊಂದು ರಕ್ತದ ಕಣದಲ್ಲಿ ಹರಿದಾಡ್ತಿದೆ. ನೀನು ನನ್ನ ತಾಯಿ ಕೊಲೆಗೊಯ್ದಾಗಲೇ ಸುಮ್ಮನೆ ಬಿಟ್ಟಿದ್ದೇನೆ.
ಸಾಹೇಬ್ರ ಬಿಡ್ರಿ, ನನ್ನ ಬಿಡ್ರಿ, ಇಟ್ಟ ನೋಡ್ರಿ
ನಿಷ್ಠಾವಂತ ಅಧಿಕಾರಿಯಾಗಿ ನಾನು ಕಾನೂನು ಕೈಗೆ ತೆಗೆದುಕೊಳ್ಳಬಾರದೆಂದು ಬಿಟ್ಟಿದ್ದೇನೆ. ಈಗ ಅದನ್ನು ಮತ್ತೆ ನೆನಪಿಗೆ ತರ್ತೀಯ ಮಗನೇ. ಇನ್ನನ್ನೂ ಹಾಗೆ ಶಿಕ್ಷಿಸುವುದಲ್ಲ, ಇನ್ನು ಗಲ್ಲಿಗೆ ಸೇರಿಸಿ ನಂತರ ಶಿಕ್ಷೆ ಆಗುವಂತೆ ಮಾಡ್ತೇನೆ.
ಜೊತೆ ಕುಲಕರ್ಣಿನ ಕರ್ಕರ್ರಿ, ಅವಂದು ತಪ್ಪೈತೆ.
ಗೌಡ, ಬಿಡ್ರಿ ಬಿಡ್ರಿ ಪೊಲೀಸರ ಬಿಡ್ರಿ, ಎಲ್ಲಾರ ಕೊಡ್ತಾರೆ.
ಹೇಳ್ರಿ.
ಅಮ್ಮ ತಾಯಿ ಜಗನ್ಮಾತೆ, ನಿನ್ನ ಶಕ್ತಿ ಅಪಾರವಾದದಮ್ಮ. ಅಂತೂ ದುಷ್ಟರನ್ನು ಸಂಹಾರ ಮಾಡಿ ಶಿಷ್ಟರನ್ನು ಪರಿಪಾಲಿಸಿದಂತೆ ಈ ನಮ್ಮ ಸಂಸಾರಕ್ಕೆ ಕುತ್ತಾಗಿರುವ ಆ ಪಾಪಿಗೆ ಸರಿಯಾದ ಶಿಕ್ಷೆಯನ್ನೇ ಕೊಟ್ಟೆ ಅಮ್ಮ. ನಿನಗೆ ನನ್ನ ಕೋಟಿ ಕೋಟಿ ವಂದನೆಗಳು.
ಮಂಜುಳಾ, ಈ ದೇವಿಯ ಕೃಪೆಯಿಂದ ನಮ್ಮೆಲ್ಲರೂ ಒಂದುಗೂಡಿಸಿದ ಮಂಜುಳಾ, ದೇವಿಯ ಪೂಜೆ ಮುಗಿಸಿ ಮುಗಿಸಿಕೊಂಡು ಬಂದೀಯಾ?
ನಿಜ ಸ್ವಾಮಿ, ಸಹಸ್ರ ನಾಮಗಳಿಂದ ನಾ ತಾಯಿಯನ್ನು ಎಷ್ಟೇ ಕೊಂಡಾಡಿದ್ರು ಕೂಡ ಆ ತಾಯಿಯನ್ನು ವರ್ಣಿಸೋದಕ್ಕೆ ಯಾರಿಂದನೂ ಸಾಧ್ಯನೇ ಇಲ್ಲ ರೀ.
ಮಂಜುಳಾ ಮಂಜುಳಾ, ಸ್ವರ್ಗದ ಸಮೀಪ ಹೋಗಿ ಯಮನ ದರ್ಶನ ಆಗದೆ ಮರಳಿ ಬಂದ ಈ ದೇಹಕ್ಕೆ ಈ ತಾಯಿ ಕಾಪಾಡಿದ ಮನೆ ಬಂದ ಈ ತಾಯಿಯನ್ನು ಏನೆಂದು ಕೊಂಡಾಡಲಿ?
ಹೌದು ಶಂಕರ, ದ್ವಾಪರ ಯುಗದಲ್ಲಿ ದುರ್ಬಚರ ದುರ್ಬರಾಜನ ಮಗಳಾಗಿ ಹುಟ್ಟಿ ಸತ್ಯ ಪಥವನ್ನು ಎತ್ತಿ ತೋರಿಸಿದಳು ಅಕ್ಕಮಾದೇವಿಯಾಗಿ.
ತ್ರಿವಾರ ಸತ್ಯ ಸತ್ಯ ಜಗತ್ ಕಲಿಯುಗದ ಅಕ್ಕಮಾದೇವಿಯಾಗಿ ಅಕ್ಕಮಾದೇವಿಯಾಗಿ ಹುಟ್ಟಿ ಬಂದಳು.
ಯಪ್ಪ ನಮಸ್ಕಾರ ರೀ ಕಲ್ಯಾಣ, ನಮಸ್ಕಾರ. ನಾನು ಗುಡಿಗೆಲ್ಲ ಕೆಲಸ ಮುಗಿಸ್ಕೊಂಡು ಆಶೀರ್ವಾದ, ನಿಮ್ಮ ಆಶೀರ್ವಾದ ಅಷ್ಟ ಮುಗಿಸ್ಕೊಂಬಂದ ನೋಡ್ರಿ. ನಮಗೊಂದ್ ಸ್ವಲ್ಪ ಮಾಡ್ರಿ ಆಶೀರ್ವಾದನ.
ಏ ಆಕಿ ಹೋದ್ಲಲ್ಲ. ಏ ಸುಮ್ಮ ಮುಗಿಸ್ರತ್ತಾಗ. ಹಾಂ, ಸುಮ್ಮನೆ ನಾಂದಿ ಹೇಳ್ರು ಮರೆ, ಸಾಕಾಯ್ತಲ್ಲ ನಮಗೆ, ಸಾಕಾಯ್ತು ನಾಂದಿ ಹೇಳತ್ತಾಗ.
ಅಲ್ಲಪ್ಪ, ನಿನ್ನ ಹೆಂಡ್ತಿನ ಎಲ್ಲಿ ಬಿಟ್ಟು ಮದುವೆ ಮಾಡ್ಕೊಂಡು ಬಂದ್ಯಾ?
ಮದುವೆ ಹೋಗಿಲ್ಲ, ಅವನು ಓಡಿ ಬಂದಿದ್ರು.
ಅಲ್ಲ, ಹಂಗ ಹಸಿ ಮೈನ ಬಿಟ್ಬಿಟ್ಟು ಓಡಾಡ್ಬಾರ್ದಮ್ಮ, ಗಂಡನ ಕೈ ಹಿಡ್ಕೋ.
ನಂದ್ಯಾಡು
ರಂಗ, ಇವಳೇನೋ ನಿನ್ನ ಹೆಂಡ್ತಿ?
ಏ ನಿಂತ್ಕೊ ಬರ್ರಿ ಬಾ.
ನೋಡ್ರಿ ಅಪ್ಪ, ಏಳು ಮಸರು ನೋಡಿ ಹೆಂಗೈತಿ, ಕುಂಬಳಕಾಯಿ ಇದ್ದಂಗೆ ಐತಿ.
ಹಾಂ, ಹೆಸರು ಹೇಳಪ್ಪ ರಂಗಮ್ಮ.
ಹೆಸರು ಹೇಳ.
ಏನ್ರಿ ಸೌಕರ್ಯ?
ನನ್ನ ಹೆಸರು ಹೇಳ ಮಾರಾಯ, ಒಡಪಿಟ್ಟ
ಹೆಂಡ್ತಿ ಹೆಸರು ಹೇಳಪ್ಪ ರಂಗಪ್ಪ.
ಒಡಪಿಟ್ಟ ಹೆಸರು ಹೇಳಂದೆ.
ಏ ನಮಗೆ ಬರೋದು ನೀವೇ ಹೇಳ್ರಿ,
ಒಡಪು ಒಡಪು ಹೇಳ್ಕೊಡ್ತೇನೆ ಹೇಳು.
ಹೇಳ್ರಿ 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 ನೀವು ಒಂದು ಹೇಳಮ್ಮ, ನೀನೇ ಹೇಳಪ್ಪ.
ನಾ ಹೇಳ, ಅಮಾಸಿ ಕತ್ಲಿ ಗೋಧಿ ಬಿತ್ಲಿ, ಅಮಾಸಿ ಕತ್ಲಿ ಗೋಧಿ ಬಿತ್ಲಿ, ನನ್ನ ಗಂಡನ ಹೆಸರು ಕೇಳ್ದವ್ರ ಹೆಣ ಎತ್ಲಿ.
ಅಂತೂ ಆ ದೇವರ ದಯದಿಂದ ನಾವೆಲ್ಲರೂ ಒಂದಾದ್ವಿ. ಇದೇ ಸಮಯದಲ್ಲಿ ನಾವೆಲ್ಲರೂ ಸೇರಿ ಆ ಮಾರುತೀಶ್ವರನನ್ನು ಪ್ರಾರ್ಥಿಸೋಣವಂತೆ.
ಮನ್ ರಂಗ ನಾಂದೇ ಅನ್ರಿ.
ಭಾರತದ ಇತಿಹಾಸ ಪುಟ ಪುಟಗಳಲ್ಲಿ ಜಗ ಜಗಿಸುತ್ತಿದೆ. ಭಾರತದ ಇತಿಹಾಸ ಪುಟ ಪುಟಗಳಲ್ಲಿ ಜಗ ಜಗಿಸುತ್ತಿದೆ. ಭಾರತದ ಇತಿಹಾಸ, ಭಾರತದ ಇತಿಹಾಸ ಪುಟ ಪುಟಗಳಲ್ಲಿ ಜಗ ಜಗಿಸುತ್ತಿದೆ. ಭಾರತದ ಇತಿಹಾಸ ಪುಟ ಪುಟಗಳಲ್ಲಿ ಜಗ ಜಗಿಸುತ್ತಿದೆ. ಭಾರತದ ಇತಿಹಾಸ, ಭಾರತದ ಇತಿಹಾಸ, ಭಾರತದ ಇತಿಹಾಸ. ಭಾರತ ಮಾತೆಯ ಹೆಮ್ಮೆಯ ಪುತ್ರರು ಜನಿಸಿದ ಈ ನಾಡು. ಭಾರತ ಮಾತೆಯ ಹೆಮ್ಮೆಯ ಪುತ್ರರು ಜನಿಸಿದ ಈ ಜ್ಞಾನಪೀಠವನ್ನು ಜಯಿಸಿದ ವೀರರು ಉದಿಸಿದ ಈ ಬೀಡು. ಜ್ಞಾನಪೀಠವನ್ನು ಜಯಿಸಿದ ವೀರರು ಉದಿಸಿದ ಈ ಬೀಡು, ಉದಿಸಿದ ಈ ಬೀಡು ನನ್ನಡ ಸರಿನಾಡು, ಉದಿಸಿದ ಈ ಬೀಡು ನನ್ನಡ ಸಿರಿನಾಡು. ಭಾರತ ಇತಿಹಾಸ ಪುಟ ಪುಟಗಳಲ್ಲಿ ಜಗ ಜಗಿಸುತ್ತಿದೆ ಭಾರತದ ಇತಿಹಾಸ. ಪುಟ ಪುಟಗಳಲ್ಲಿ ಜಗ ಜಗಿಸುತ್ತಿದೆ ಭಾರತದ ಇತಿಹಾಸ. ಭಾರತ ಇತಿಹಾಸ, ಭಾರತ ಇತಿಹಾಸ. ಕಿತ್ತೂರ ನಾಡಿನ ಸಂಗೊಳ್ಳಿ ಸೂರ ಸೆಣಸಿದ ಈ ನಾಡು. ಕಿತ್ತೂರ ನಾಡಿನ ಸಂಗೊಳ್ಳಿ ಸೂರರು ಸೆಣಸಿದ ಈ ನಾಡು. ಬ್ರಿಟಿಷರ ಎದೆ ನಡುಗಿಸಿದ ಹುಲಿ ಮೆರಗಿಯ ಈ ಬೀಡು. ಬ್ರಿಟಿಷರ ಎದೆ ನಡುಗಿಸಿದ ಹುಲಿ ಮೆರಗಿಯ ಈ ಬೀಡು, ಮೆರಗಿಯ ಈ ಬೀಡು ಕ್ರಾಂತಿಯ ಕರುನಾಡು, ಮೆರಗಿಯ ಈ ಬೀಡು ಕ್ರಾಂತಿಯ ಕರುನಾಡು. ಭಾರತ ಇತಿಹಾಸ ಪುಟ ಪುಟಗಳಲ್ಲಿ ಜಗ ಜಗಿಸುತ್ತಿದೆ ಭಾರತ ಇತಿಹಾಸ. ಪುಟ ಪುಟಗಳಲ್ಲಿ ಜಗ ಜಗಿಸುತ್ತಿದೆ ಭಾರತ ಇತಿಹಾಸ. ಭಾರತ ಇತಿಹಾಸ, ಭಾರತ ಇತಿಹಾಸ. ಭವ್ಯ ಭಾರತಕ್ಕೆ ಬೆಳಕು ಚೆಲ್ಲಿದ ಜಗದಲ್ಲಿ ಜಯ ಭೀಮ. ಭವ್ಯ ಭಾರತಕ್ಕೆ ಬೆಳಕು ಚೆಲ್ಲಿದ ಜಗದಲ್ಲಿ ಜಯ ಭೀಮ. ಹೊಸ ಇತಿಹಾಸಕ್ಕೆ ನಾಂದಿ ಹಾಡಿದ ಅಂಬೇಡ್ಕರ ನಾಮ. ಹೊಸ ಇತಿಹಾಸಕ್ಕೆ ನಾಂದಿ ಹಾಡಿದ ಅಂಬೇಡ್ಕರ ನಾಮ, ಅಂಬೇಡ್ಕರ ನಾಮ. ಜೈ ಜೈ ಜಯ ಭೀಮ, ಅಂಬೇಡ್ಕರ ನಾಮ ಜೈ ಜೈ ಜಯ ಭೀಮ. ಭಾರತ ಇತಿಹಾಸ ಪುಟ ಪುಟಗಳಲ್ಲಿ ಜಗ ಜಗಿಸಿರಲು ಭಾರತ ಇತಿಹಾಸ ಪುಟ ಪುಟಗಳಲ್ಲಿ ಜಗ ಜಗಿಸುತ್ತಿದೆ ಭಾರತ ಇತಿಹಾಸ. ಭಾರತ ಇತಿಹಾಸ, ಭಾರತ ಇತಿಹಾಸ, ಭಾರತ ಇತಿಹಾಸ. ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ. ಒಂದೇ ಒಂದೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಲಾ ಬಳಗಕ್ಕೆ ಬಿ ಆರ್ ಅಂಬೇಡ್ಕರ್ ಕಲಾ ಬಳಗಕ್ಕೆ ರಾಮ್ ರಾಮ್ ಗೋವಿಂದ
ಮಾತರಂ, ಮಾತರಂ. ಜಯವಾಗಲಿ. ಜಯವಾಗಲಿ. ಗೋವಿಂದ,
ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ.
ಗೋವಿಂದ.